Ballari jail ಶಿಫ್ಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಆ, ಸ್ವಲ್ಪ ಹೊತ್ತಿನಲ್ಲೇ ಶಿಫ್ಟ್ ಆಗಬೇಕಾಗತ್ತೆ. ಆದ್ರೆ ಏನಾಗುತ್ತೆ? ಬಳ್ಳಾರಿ ಜೈಲ್ಗೆ ಎಸ್ ಪಿ ಡಾಕ್ಟರ್ ಶೋಭಾರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಯಾವ ಬ್ಯಾರಕ್ನಲ್ಲಿ ಇರ್ತಾರೆ ಪೊರ್ಕಿ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿದ್ದಾರಂತೆ. ಭದ್ರತಾ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ನಡೆಸಿದಾರಂತೆ. ಜೈಲು ಸೂಪರಿಂಟೆಂಡೆಂಟ್ ಲತಾ ಜೊತೆ ಎಸ್ಪಿ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಬಳ್ಳಾರಿ ಜೈಲಿನ ಬಳಿ ಹೆಚ್ಚುವರಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರಂತೆ. ಜೈಲ್ ಹತ್ರ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಬಂದ್ಬಿಟ್ಟಿದ್ರು, ಅವ್ರನ್ನೆಲ್ಲ ಬಡ್ದು ಅಟ್ಟಿದ್ದಾರೆ ಪೊಲೀಸರು. ಚೆನ್ನಾಗಿ ಏಟ್ ಕೊಟ್ಟು ಕಳ್ಸಿದ್ದಾರೆ, ಹೋಗ್ತಾ ಇರಿ ಅಂತ. ಸೊ ಈಗ ಶಾಕಿಂಗ್ ಅಂತಂದ್ರೆ ಮೊಬೈಲು, ಗಾಂಜಾ, ಸಿಗರೇಟು ಬಳ್ಳಾರಿ ಜೈಲಲ್ಲೂ ಸಿಗುತ್ತೆ ಅಂತ ಮಾಜಿ ಖೈದಿಯೊಬ್ಬ ಆರೋಪ ಮಾಡ್ತಾ ಇರುವಂತದ್ದು ನಿಜಕ್ಕೂ ಶಾಕಿಂಗ್ ಅಂತ ಅನ್ಸುತ್ತೆ. ಓವರ್ ಆಲ್ ಕರ್ನಾಟಕದಲ್ಲೇ ಜೈಲ್ಗಳ ಸುಧಾರಣೆ ಆಗಬೇಕಾ, ಜೈಲ್ ಸಿಬ್ಬಂದಿಗೆ ಹಣ ಕೊಟ್ರೆ ಏನೆಲ್ಲ ಸಿಗತ್ತೆ ಅನ್ನುವಂಥದ್ದು.
ಅದರ ಭಾಗವಾಗಿ darshan ನ ಸಾಕಷ್ಟು ಅಭಿಮಾನಿಗಳು ಬಳ್ಳಾರಿಯ ಸೆಂಟ್ರಲ್ ಜೈಲ್ನ ಮುಂದೆ ನಿಂತಿದ್ದಾರೆ. ಅದರಲ್ಲೂ darshan ಅವರ ಕಟ್ಟ ಅಭಿಮಾನಿ ಒಬ್ಬರು ಜಯಸಿಂಹ ಅನ್ನುವರು. ಈ ಈ ದೃಶ್ಯದಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಇವರು ಜಯಸಿಂಹ ಅಂತ darshan ಅವರ ಕಟ್ಟ ಅಭಿಮಾನಿ ಕೂಡ ಹೌದು. ಒಂದು ಪ್ರಕರಣದಲ್ಲಿ ಇವರು ಜೈಲಿಗೂ ಕೂಡ ಹೋಗಿದ್ರು. ಸುಮಾರು ಆರು ವರ್ಷ ಬಳ್ಳಾರಿಯ ಸೆಂಟ್ರಲ್ ಜೈಲಿನಲ್ಲೇ ಇದ್ರು. ಆ ಸೆಂಟ್ರಲ್ ಜೈಲಿನ ಅನುಭವವನ್ನ ಮತ್ತೆ ಇಲ್ಲಿರ್ತಕ್ಕಂಥ ವ್ಯವಸಾಯ ವ್ಯವಸ್ಥೆಗಳ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಜಯಸಿಂಹ ಅವರಿದ್ದಾರೆ, ಅವ್ರು ಮಾತನಾಡ್ತೀನಿ. ಜಯಸಿಂಹ ಅವರೇ, ನೀವು ಯಾವ ಟೈಮಲ್ಲಿ ಜೈಲಿಗೆ ಹೋಗಿದ್ರಿ, ಯಾವ ಪ್ರಕರಣದಲ್ಲಿ ಹೋಗಿದ್ರಿ?
ಸರ್ ಟೂ ತೌಸಂಡ್ ಸಿಕ್ಸ್ಟಲ್ಲಿ ಹೋದ್ವಿ ಸರ್. ನಮ್ಮ ಏರಿಯಾದಲ್ಲಿ ಗಲಾಟೆ ಆಯಿತು ಸರ್. ಗಲಾಟೆ ಆಗೋದಲ್ಲಿ ಅವ್ರೇನೋ ಜಗಳದಲ್ಲಿ ಡೆತ್ ಆದ್ರು ಸರ್. ಡೆತ್ ಆದ್ರಿಂದ ನಮ್ಮನ್ನು ಅಪ ಅಪರಾಧಿ ಅಂತೇಳಿ ಒಳಗೆ ಹಾಕಿದ್ರು ಸರ್. ಒಳಗೆ ಹೋದಾಗಲಿಂದ ಸರ್ ನಮಗೆ ಆರು ವರ್ಷ ಒಳಗಡೆ ಇದ್ದೀವಿ ಸರ್ ನಾವು.
ಎಷ್ಟು ವರ್ಷ ಎಷ್ಟು ವರ್ಷ
ಆರು ವರ್ಷ ಒಳಗಡೆ ಆದ್ಮೇಲೆ ಕೇಸು ಏನೋ ರಾಜಿ ಆಯ್ತು ಸರ್. ರಾಜಿ ಆದ್ರಿಂದ ನಾವು ಹೊರಗಡೆ ಬಂದೀವಿ ಸರ್. ಆಗ darshan ಅಭಿಮಾನಿ ಸರ್.
ನೀವು darshan ಅಭಿಮಾನಿ?
ಯಾಕಂದ್ರೆ darshan ಅಭಿಮಾನಿ ಬೆಂಗಳೂರು ಜೈಲಲ್ಲಿ ಸ್ಮೋಕ್ ಹೊಡೆದಾರ, ರೋಡಿ ಜಳತ ಮಾಡಿದಾರ ಅಂತೇಳಿ ಬಳ್ಳಾರಿ ಜೈಲಿಗೆ ಎತ್ತಾಕಿದ್ರು ಸರ್. ಎತ್ತಾಕಿದ್ರಂದ್ರೆ ಬಳ್ಳಾರಿ ಜೈಲಿಗೆ ಎತ್ತಾಕಿರಂತಂದ್ರೆ ಅಲ್ಲಿಗಿನ ಬಿಂದಾಸಾಗಿರ್ತಾರೆ ಸರ್ darshan ಅವರು ಬಳ್ಳಾರಿ ಜೈಲಲ್ಲಿ.
ಬಳ್ಳಾರಿ ಜೈಲಲ್ಲಿ. ಯಾಕೆ ಯಾಕೆ ಈ ತರ ನಿಮ್ಗೆ ಅನಿಸ್ತು? ಬಳ್ಳಾರಿ ಜೈಲು ವ್ಯವಸ್ಥೆ ಆ ಥರ ಇದೆನಾ?
ಯಾಕಂದ್ರೆ ಬಳ್ಳಾರಿ ಜೈಲಲ್ಲಿ ಗಾಂಜಾ ಸಿಗುತ್ತೆ, ಸ್ಮೋಕ್ ಸಿಗುತ್ತೆ, ಗುಟ್ಕ ಸಿಗುತ್ತೆ, ಒಂದು ಕ್ಯಾಂಟೀನ್ ಅಂಗಡಿ ಇದೆ ಸರ್. ಇದನ್ನೆಲ್ಲ ಮಾರೋದು ಯಾರಲ್ಲ ಸರ್, ವಾರ್ಡನ್ನೇ ಸರ್. ವಾರ್ಡನ್ ಅವನೇ ಅವರೇ ಸರ್ ಮಾರೋದು.
ಕೇಳಿದ್ರೆ ಕೊಡ್ತಾರಾ ಅಥವಾ ಅದಕ್ಕೆ ದುಡ್ಡು ಕೊಡ್ಬೇಕಾ? ಯಾವ ತರ ಅಂತ ಅದು ವ್ಯವಹಾರ, ಯಾವ ತರ ವ್ಯವಹಾರ ನಡೀತದ್ದು?
ದುಡ್ಡು ಕೊಡ್ಬೇಕು ಸರ್. ಅವರು ಇವಾಗ ಗಾಂಜಾ ಬೇಕಂತಂದ್ರೆ ಈಗಿನ ಒಂದು ಗಾಂಜಾ ತರಕ್ಕೆ ಸಾವಿರ ರೂಪಾಯಿ ಕೊಡ್ಬೇಕು ಸರ್. ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಸಾವಿರ ರೂಪಾಯಿ ಇದು ಕೊಡ್ಬೇಕು ಸರ್ ಆಗುತ್ತೆ ಸರ್ ಅವ್ರಿಗೆ. ಇದು ಕೊಡ್ಬೇಕು, ದುಡ್ಡು ಕೊಡ್ಬೇಕು ಸರ್ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ. ಇನ್ನು ಕೈದಿಗಳು ಸಣ್ಣ ಸಣ್ಣ ಕೈದಿ ವ್ಯಕ್ತಿ ಗಾಂಜಾ ಹೊಡಿಬೇಕಂತಂದ್ರೆ ರೌಡಿ ಶೀಟರ್ಗಳು ತೊಗೋಬೇಕು, ಸ್ವಲ್ಪ ಕೊಡೋಣ ಅಂತೇಳಿ ಭಂಗ ಮಾಡಿ ಅವ್ರ ಕ ಅವ್ರ ಹತ್ರ ಕೆಲಸ ಮಾಡ್ಕೊಂಡು ಮುಸ್ರೆ ತಿಕ್ಕಂತ ಈ ಥರ ಮಾಡಿ ಇಸ್ಕೊಂತಾರೆ ಸರ್.
ಸೇಮ್ ಸಿನಿಮಾದಲ್ಲಿ ತೋರಿಸ್ತಾರಲ್ಲ ಅದೇ ರೀತಿನಾ?
ಅದೇ ರೀತಿ ಸರ್. ಬೇರೆ ಕೈದಿಗಳಿಗೆ ಒಂದು ರೂಟ ಒಂದು ಊಟ ಇರುತ್ತೆ, ದೊಡ್ಡ ವ್ಯಕ್ತಿಗಳು ಒಂದು ಊಟ ಊಟ ಇರುತ್ತೆ ಸರ್. ಇದು ಹೆಂಗೆ ಸರ್, ತಪ್ಪಲ್ಲ ಸರ್? ಹಾಂ, ಇವಾಗ
ಈಗ darshan darshan ಅವ್ರು ಬರ್ತಾರಲ್ಲ, ಅದೇ ರೀತಿ ಅವರಿಗೆ ಸಿಗುತ್ತೆ ಅಂತೀರಾ ಸೌಲಭ್ಯ?
ಎಲ್ಲ ಸಿಗುತ್ತೆ ಸರ್ ಸೌಲಭ್ಯ. darshan ಅವ್ರಿಗೆ ಸಿಕ್ಕಿದಾಗೆ ಬೆಂಗಳೂರು ಜೈಲಲ್ಲಿ ಸಿಕ್ಕಿದ.
ಸೊ ಎಲ್ಲ ಸಿಗುತ್ತೆ, ಮಾಜಿ ಖೈದಿ ಒಬ್ಬ ಹೇಳ್ತಾ ಇರುವಂತದ್ದು. ದಾಸ ಬಳ್ಳಾರಿ ಜೈಲ್ ಶಿಫ್ಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಇನ್ನೇನು ಆ ಸ್ವಲ್ಪ ಹೊತ್ತಿನಲ್ಲೇ ಶಿಫ್ಟ್ ಆಗಬೇಕಾಗತ್ತೆ. ಆದ್ರೆ ಏನಾಗುತ್ತೆ? ಬಳ್ಳಾರಿ ಜೈಲ್ಗೆ ಎಸ್ ಪಿ ಡಾಕ್ಟರ್ ಶೋಭಾರಾಣಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಅಂತ ಹೇಳಲಾಗಿದೆ. ಯಾವ ಬ್ಯಾರಕ್ ನಲ್ಲಿ ಇರ್ತಾರೆ ಪೊರ್ಕಿ ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೆಸಿದ್ದಾರಂತೆ. ಭದ್ರತಾ ವ್ಯವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆ ನಡೆಸಿದಾರಂತೆ. ಜೈಲು ಸೂಪರಿಂಟೆಂಡೆಂಟ್ ಲತಾ ಜೊತೆ ಎಸ್ಪಿ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಬಳ್ಳಾರಿ ಜೈಲಿನ ಬಳಿ ಹೆಚ್ಚುವರಿ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿದ್ದಾರಂತೆ. ಜೈಲ್ ಹತ್ರ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಬಂದ್ಬಿಟ್ಟಿದ್ರು, ಅವ್ರನ್ನೆಲ್ಲ ಬಡ್ದು ಅಟ್ಟಿದ್ದಾರೆ ಪೊಲೀಸರು. ಚೆನ್ನಾಗಿ ಏಟ್ ಕೊಟ್ಟು ಕಳ್ಸಿದ್ದಾರೆ, ಹೋಗ್ತಾ ಇರಿ ಅಂತ. ಸೊ ಈಗ ಶಾಕಿಂಗ್ ಅಂತಂದ್ರೆ ಮೊಬೈಲು
ಶಾಸಕ ಗಣಿಕುಮಾರ ಗಣಿಗ ರವಿಕುಮಾರ್ ಹಾಗೂ ಸಚಿವ ಚಲುವರಾಯಸ್ವಾಮಿ ಮಾಡಿದ್ರು. ಅವರೆಲ್ಲಾ ತಂತ್ರಗಾರಿಕೆಗಳು ಕೂಡ ಈಗ ಉಲ್ಟಾ ಆಗಿರುವಂತದ್ದು. ಇಲ್ಲಿ ಈಗ ಆಗ್ಲೇ ಜೈಕಾರವನ್ನ ಜೈಕಾರವನ್ನ ಕೂಗ್ತಾ ಇದ್ದಾರೆ. ಅವರು ಕೂಡ ಮಾತಾಡಿಸ್ತೀನಿ. ಮೇಡಮ್, ಇವತ್ತು ಜೆಡಿಎಸ್ ಅಧಿಕಾರ ಹಿಡಿಯೋದ್ರಲ್ಲಿ ಯಶಸ್ವಿಯಾಗಿದೆ
ಐತಿಹಾಸಿಕ ಹೇಳಕ್ ಇಷ್ಟಪಡ್ತೀವಿ. ನಮ್ಮ ಕುಮಾರಣ್ಣವರ ಗೆಲುವು ನಮ್ಮ ಗೆಲುವು ಅಂತ ಹೇಳಕ್ ಇಷ್ಟಪಡ್ತೀವಿ.
ಸರ್. ಒಂದು ತಪ್ಪೆ
ಸದ್ಯಕ್ಕೆ ಜಯ ಸಿಕ್ಕಿದೆ. ಕುಮಾರಣ್ಣ ಇರುವಾಗ ಮಳೆ ಬಂದೇ ಬರುತ್ತೆ, ಇವಾಗ ಮಳೆ ಬಂದಿದೆ.
ಇಲ್ಲಿ ಗಮನಿಸಬಹುದು, ಮೊಬೈಲ್ ನಲ್ಲಿ ರಿಪಬ್ಲಿಕ್ ಕನ್ನಡವನ್ನ ನೋಡೋ ಮೂಲಕ ಏನು ಒಳಗಡೆ ಏನಾಗ್ತಾ ಇದೆ, ರಿಸಲ್ಟ್ ಏನಾಗ್ತಾ ಇದೆ ಅನ್ನೋದನ್ನ ಹೊರಗಡೆ ಜೆ ಡಿ ಎಸ್ ನ ಸದಸ್ಯರು ತಿಳ್ಕೊತಾ ಇದ್ದಾರೆ. ಇಲ್ಲೇ ನಮ್ಮ ಅಂದ್ರೆ ರಿಪಬ್ಲಿಕ್ ಲೈವ್ ಅನ್ನ ನೋಡೋ ಮೂಲಕ ಹೊರಗಡೆ ಏನಾಗ್ತಾ ಇದೆ, ಜೊತೆಗೆ ಒಳಗಡೆ ಯಾವುದು ಗೆಲ್ತು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಇಲ್ಲೇ ಕಾರ್ಯಕರ್ತರು ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. republic kannada ಯಾವಾಗ ಏನು ಮಂಡ್ಯ ನಗರಸಭೆಯನ್ನ J D S ವಶಪಡಿಸ್ಕೊಳ್ತು ಅನ್ನೋ ಸುದ್ದಿಯನ್ನ ಬ್ರೇಕ್ ಮಾಡ್ತು, ಆ ತಕ್ಷಣವೇ ಜೆ ಡಿ ಎಸ್ ನ ಸಂಭ್ರಮ ಮನೆ ಮಾಡಿತ್ತು.
very true.
ಈಗಾಗಲೇ ಇಲ್ಲೂ ಕೂಡ ಏನು ಜೈಕಾರವನ್ನ ಘೋಷಣೆಯನ್ನ ಕೂಗ್ತಾ ಇರುವಂತದ್ದು. ಒಂದಷ್ಟು ಸದಸ್ಯರನ್ನ ಮಾತಾಡಿಸ್ತೀನಿ.
ಕುಮಾರಣ್ಣ ಗೆಲುವು, ಕುಮಾರಣ್ಣ ಇದಕ್ಕೆ ಮಳೆ ಬಂದಿದೆ, ಗೆಲುವಾಗಿದೆ. ಇನ್ನು ನಗರಸಭೆ ಉತ್ತುಂಗದಲ್ಲಿ ಹೋಗ್ತದೆ ಮಂಡ್ಯ ಅಂತ ನಾನಾದ್ರೂ ಭಾವಿಸ್ತೀನಿ.
ಅಂದ್ರೆ ಈಗ ಏನ್ ಕುಮಾರಸ್ವಾಮಿ ಬಂದ ಹಿನ್ನೆಲೆಯಲ್ಲಿ ನಮಗೆ ಗೆಲುವಾಗಿದೆ ಅಂತ ಹೇಳಿ ಸಂಭ್ರಮದಿಂದ ಹೇಳ್ತಾ ಇದ್ದಾರೆ. ಜೊತೆಗೆ ಏನು ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಗೆಲ್ತು, ಅದಾದ ನಂತರ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡಿ ಒಂದಷ್ಟು ಹಿನ್ನಡೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಆಯ್ತು.
Right Anand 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 right Anand Anand ಏನ್ ಗೊತ್ತಾ?
ಇತ್ತೀಚೆಗೆ ನಗರ ಏನು ನಾಗಮಂಗಲ
ಎಸ್, republic kannada ಅಂತ ಅಂದ್ರೆ ಪೊಲಿಟಿಕಲ್ ಎಕ್ಸ್ಕ್ಲೂಸಿವ್. republic kannada ಅಂತಂದ್ರೆ ನಮ್ಮಲ್ಲೇ ಫಸ್ಟ್ ಬ್ರೇಕಿಂಗ್ ಹೋಗೋದು. ಏನೇ ಪೊಲಿಟಿಕಲ್ ಇರ್ಲಿ ಅವ್ರಿಗೆ ಗೊತ್ತು, ಜನಕ್ಕೂ ಗೊತ್ತು. ಹೋಗಿ ಅಲ್ಲಿ ಹೊರಗಡೆ ಹೋಗಿ ಜನರ ಹತ್ರ ಮಾತಾಡಿ, ಏನೆಲ್ಲ ಹೈಡ್ರಾಮಾ ಆಯ್ತು ಹೋಗಿ ಜನರ ಹತ್ರ ಮಾತಾಡಿ, ಅಲ್ಲಿ ಏನ್ ಹೇಳ್ತಾರೆ ಕೇಳಿ. ಅಲ್ಲಿ ಆ ಜೆ ಡಿ ಎಸ್ ಕಾರ್ಯಕರ್ತರು ಇದಾರೆ, ಹಾಗೆ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಇದಾರೆ, ಮಾತಾಡಿ, ಇಬ್ಬರ ಹತ್ರನು ಮಾತಾಡಿ. ಅಲ್ಲಿ ಗೆಲುವು ಯಾರು ಸಾಧಿಸಿದಾರೆ ಜೆ ಡಿ ಎಸ್ ನವರು, ಅವ್ರ ಹತ್ರ ಮಾತಾಡಿ. ಹೋಗಿ ಹೊರಗಡೆ ಹೋಗಿ, ಮೂವ್ ಔಟ್ ಮೂವ್ ಔಟ್ ಹೋಗಿ ಹೊರಗಡೆ. ಅಲ್ಲಿ ಪೊಲೀಸ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೊರಗಡೆ ಹೋಗಿ ಅವ್ರು ಏನ್ ಹೇಳ್ತಾರೆ ಕೇಳಿ ಕಾರ್ಯಕರ್ತರು.
ಹೋಗ್ತೀನಿ ಹೋಗ್ತೀನಿ ಆಮೇಲೆ ಬರ್ತೀನಿ ನಾನು.
ಸಾಕಷ್ಟು ಹೈಡ್ರಾಮಾ.
ಖಂಡಿತ ಶ್ರೀಲಕ್ಷ್ಮಿ, ಎಲ್ಲಾರನ್ನು ಕೂಡ ಜೆ ಡಿ ಎಸ್ ಕಾರ್ಯಕರ್ತರ ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಇದ್ದಾರೆ. ಸದ್ಯ ಜೆ ಡಿ ಎಸ್ ಗೆದ್ದಿರೋದ್ರಿಂದ ಸಂಭ್ರಮದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಸರ್ ಇವತ್ತು ಜೆ ಡಿ ಎಸ್ ಗೆದ್ದಿದೆ, ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಜಯ ಆಗಿದೆ, ಏನ್ ಹೇಳ್ತೀರಿ?
ಸರ್, ಬಲವಂತದಿಂದ ಜ ವಸಂತ ಕುಮಾರ್ ಇದೆ ನಗರಾಧ್ಯಕ್ಷರು.
ಸರ್, ಕುಮಾರಸ್ವಾಮಿ ಅವ್ರು ಬಂದು ಗೆಲುವು ಒಳಗಿಂದ ಈಚೆ ಬರೋದಕ್ಕೆ ಆ ವರ್ಣದೇವನೇ ಗೆಲುವು ತೋರಿಸಿದಾನೆ ಸರ್. ಆ ವರ್ಣದೇವನೇ ಸಾಕ್ಷಿ ಸರ್ ನಮ್ಮ ಗೆಲುವಿಗೆ. ಕುಮಾರಣ್ಣನ ಮಣ್ಣಿನ ಮಗ ಅಂತ ಒಪ್ಕೊಳ್ಳೋಕ್ಕೆ ಮಳೆ ಊದಿದೆ ಸಾಕ್ಷಿ ಸರ್.
ಶ್ರೀಲಕ್ಷ್ಮಿ, ಒಂದ್ ಕಡೆ ಎಲೆಕ್ಷನ್ ಒಳಗಡೆ ನಡೀತಾ ಇತ್ತು, ಹೊರಗಡೆ ಮಳೆಯ ಸಿಂಚನ ಆರಂಭ ಆಗಿತ್ತು, ಆಗ್ಲೇ ನಮ್ಗೆ ಗೆಲುವಿನ ಸಂಕೇತ ಗೊತ್ತಾಗಿತ್ತು ಅಂತ ಹೇಳಿ ಕಾರ್ಯಕರ್ತರು ಹೇಳ್ತಾ ಇರುವಂತದ್ದು. ಒಂದ್ ಕಡೆ ಮಳೆ ಆರಂಭ ಆಗಿತ್ತು, ಆ ನಂತರ ಏನೋ ಇನ್ನೊಂದಷ್ಟು ಕಾರ್ಯಕರ್ತರು ಅವ್ರನ್ನ ಮಾತಾಡಿಸ್ತೀನಿ.
ಎಲ್ಲರೂ ಹೇಳ್ತಿದ್ರು ಮುಸ್ಲಿಮ್ಸ್ ವೋಟ್ ಕೊಡಲ್ಲ ಅಂತ. ಒಳಗಡೆ ಮೂರು ಜನ ಮುಸ್ಲಿಂ ಕ್ಯಾಂಡಿಡೇಟ್ಸು ಕಾಂಗ್ರೆಸ್ನ ಬಿಟ್ಟು ಜನತಾದಳಕ್ಕೆ ಕುಮಾರಣ್ಣನ್ಗೆ ವೋಟ್ ಮಾಡಿದ್ದಾರೆ. ಆ ಮೂರು ವೋಟನ್ನ ಅವರು ಸೆಳೆಯಲು ದುಡ್ಡಿನ ಅಂಶ ತೋರಿಸಿದ್ರು, ಹೆದರಿಸಿದ್ರು, ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಆದರೂ ಕುಮಾರಣ್ಣನಿಗೆ ನಾವು ವೋಟ್ ಹಾಕಿ ಹಾಕ್ತೀವಿ ಅಂತ ಮೂರು ಜನ, ಸೈಯದ್ ವಸೀಂ, ದಸ್ತಗೀರ್ ಅವ್ರ ಮಿಸಸ್ಸು ಮತ್ತೆ ನಮ್ಮ ಉಪಾಧ್ಯಕ್ಷರು ಮೂರು ಜನ ಸೇರಿ ಜನತಾದಳಕ್ಕೆ ವೋಟ್ ಮಾಡಿದ್ದಾರೆ. ಯಾವುದೇ ಆಸೆಗೆ ಒಳಗಾಗದೆ ಜನತಾದಳದ ಜೊತೆ ನಿಂತಿದ್ದಾರೆ. ಮುಂದೆನೂ ನಾವೆಲ್ಲರೂ ಜನತಾದಳ ಜೊತೆ.
ಮುಸ್ಲಿಂ ವೋಟ್ ಸೆಳೆಯೋದಕ್ಕೆ ಅಂದ್ರೆ ಮುಸ್ಲಿಂ ಸದಸ್ಯರನ್ನ ಸೆಳೆಯೋದಕ್ಕೆ ಪ್ರಯತ್ನ ಆಗಿದೆ.
ರೈಟ್.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲಾ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.